ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಶಿರಬಾಗಿ ನಿಂತರಿವ ಶ್ರೀರಾಮ, ತೊಡೆ ತಟ್ಟಿ ಬಂದರವ ಪರಶುರಾಮ. ಶಿರಬಾಗಿ ನಿಂತರಿವ ಶ್ರೀರಾಮ, ತೊಡೆ ತಟ್ಟಿ ಬಂದರವ ಪರಶುರಾಮ. ಪುಂಡರ ಪುಂಡ ಈ ಕೇಡಿ ಪ್ರಚಂಡ, ಪುಂಡರ ಪುಂಡ ಈ ಕೇಡಿ ಪ್ರಚಂಡ, ಎದುರಾಳಿಗಳ ಎದೆ ನಡುಗಿಸೋರಣ ಚಂಡ, ಎದುರಾಳಿಗಳ ಎದೆ ನಡುಗಿಸೋರಣ ಚಂಡ. ಕೇಡಿ ಕೇಡಿ ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ ನಮ್ ಕೇಡಿ, ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ. ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ, ವರ್ಲ್ಡ್ ವೈಡ್ ಮಾಡ್ತಾನೆ ಇವ ಮೋಡಿ. ಬಾಕ್ಸ್ ಆಫೀಸ್ ತೂಫಾನ್ ನಮ್ ಕೇಡಿ, ವರ್ಲ್ಡ್ ವೈಡ್ ಮಾಡ್ತಾನೆ ಇವ ಮೋಡಿ. ಇದು ಜೋಗಿ ಪ್ರೇಮ್ ಡೈರೆಕ್ಷನ್, ಧ್ರುವ ಸರ್ಜಾ ಅವರ ಫೈರ್ ಆಕ್ಷನ್.